ಸರ್, ಏನ್ ಹೇಳ್ತೀರಾ ಸರ್? ಸಾರಿ, DV Sadananda ಗೌಡರು ಇದ್ದಾರೆ ಫೋನಲ್ಲಿ, ಮಾತನಾಡಿಸ್ಬಿಡ್ತೀನಿ. DV Sadananda ಗೌಡರು ಮಾಜಿ ಕೇಂದ್ರ ಸಚಿವರು, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ. ಹೇಳಿ ಸರ್.
4-1 ಬಿಗ್ ಮಾರ್ಜಿನ್ ಅಲ್ಲಿ ವಿನ್ ಆಗ್ತಾ ಇದ್ದೀರಾ. ನೀವು ನಿರೀಕ್ಷೆ ಮಾಡ್ದಂತಾನೆ 4 ರಾಜ್ಯದಲ್ಲಿ ಅಧಿಕಾರಕ್ಕೇರ್ತಾ ಇದ್ದೀರಾ, ಏನ್ ಹೇಳಿಕ್ ಬಯಸ್ತೀರಾ?
ಹೌದು, ಪ್ರಾಯಶಃ ಇದು ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳ ಮೇಲೆ ನಾವು ನಡೆಸಿದಂತ ಆಡಳಿತ, ನರೇಂದ್ರ ಮೋದಿಯವರ ಆ ಒಂದು ಮಾರ್ಗದರ್ಶನ ಮತ್ತು ಅವರ ಆಡಳಿತ ಒಂದು ವೈಖರಿ, ಅದನ್ನು ಜನ ಒಪ್ಕೊಂಡಿದ್ದಾರೆ ಅಂತ ಮತ್ತೊಮ್ಮೆ ಸಾಬೀತಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥರು ಬಂದ್ಮೇಲೆ ಅವರು ಜನಪರವಾದಂತ ಆಡಳಿತವನ್ನು ಕೊಟ್ಟು ಜನರಿಗೆ ಸುಖ ಶಾಂತಿ ನೆಮ್ಮದಿಯಿಂದ ಬದುಕಲಿಕ್ಕೆ ಬೇಕಾದಂತ ಎಲ್ಲ ಕಾನೂನು ವ್ಯವಸ್ಥೆಯಿಂದ ಹಿಡಿದು ಎಲ್ಲ ಸಣ್ಣ ಪುಟ್ಟ ಕೂಲಿ ಕಾರ್ಮಿಕರವರೆಗೆ ಅವರು ತಗೊಂಡಂತ ನೂರಾರು ನಿಲುವುಗಳು, ಇಡೀ ದೇಶದ ವಿಚಾರವಾಗಿ ನಮ್ಮ ಒಂದು ದೇಶದ ಘನತೆ ಗೌರವವನ್ನು ಎತ್ತಿ ಹಿಡಿಯುವಂತ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿರುವಂತದ್ದು, ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಟ್ಟಿರುವಂತದ್ದು, ಇದೆಲ್ಲವೂ ಕೂಡ ನಮ್ಮ ಗೆಲುವಿಗೆ ಕಾರಣೀಭೂತ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಹ್ಮ್ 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 ಆಕ್ಚುಲಿ ಹಂಗ್ ನೋಡಂಗಿದ್ದಿದ್ರೆ ನೀವು ಹೇಳಿದ ಪ್ರಕಾರ ಅಲ್ಲಿನ ಜನ ಎಲ್ಲವನ್ನೂ ಒಪ್ಕೊಂಡಿದ್ದೇ ಆಗಿದ್ದಿದ್ರೆ 312 ಇತ್ತಲ್ಲ, 350 400 ಆಗ್ಬಿಡ್ಬೇಕಾಯ್ತು. ಆದ್ರೆ 266 ಆಯ್ತು
ಸರ್. ಹಂಗೆ ಆಗಲ್ಲ ಸರ್. ನೀವು ಉತ್ತರ ಪ್ರದೇಶದ ಇತಿಹಾಸ ನೋಡಿ, ಯಾರು ಎರಡನೇ ಬಾರಿಗೆ ಅದು ಅಬ್ಸಲ್ಯೂಟ್ ಮೆಜಾರಿಟಿಯಲ್ಲಿ ಯಾರು ಗದ್ದಿಗೆ ಏರಿದ್ದಾರೆ ಇಷ್ಟವರೆಗೆ?
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ವ್ಯತ್ಯಾಸಗಳಾಗಿರ್ಬೋದು. ನಮ್ಮ ಎಲ್ಲ ಅಪೋನೆಂಟ್ಗಳು, ಎಲ್ಲ BSP, SP, Congress, Mamata Banerjee ಎಲ್ಲರೂ ಕೂಡ ಬಿಜೆಪಿಯಿಂದ ಒಂದು ಅವರವರ ಆ ಎಲ್ಲಾ ಶಕ್ತಿ ಮೀರಿ ನಮ್ಮನ್ನೆಲ್ಲವನ್ನ ನಮ್ಮ ಓಟನ್ನು ಕಸಿಬೇಕು ಅಂತ ಪ್ರಯತ್ನ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸ್ವಲ್ಪ ಮಟ್ಟಿಗೆ ಅವರಿಗೆ ಯಶಸ್ಸು ಸಿಕ್ಕಿದೆ, ಇಲ್ಲ ಅಂತ ಹೇಳುದಿಲ್ಲ. ಇದರ ಅರ್ಥ ನಾವು ಯಾವುದೋ ನಮ್ಮ ಕಾರ್ಯಚಟುವಟಿಕೆಗಳಲ್ಲಿ ವೈಫಲ್ಯ ಆಗಿದೆ ಅಂತ ಅಲ್ಲ.
ಹ್ಮ್ ಹ್ಮ್
ಈ ಒಂದು ರೀತಿಯ ಆಂಟಿ ಇನ್ಕಂಬೆನ್ಸಿ ಅಂತ ಹೇಳುವಂತದನ್ನ ಮೆಟ್ಟಿ ನಿಂತು ನಾವು ಮೇಲೆ ಬಂದು ಎರಡನೇ ಬಾರಿಗೆ ಅಧಿಕಾರಕ್ಕೆ ಬಂದಿದ್ದೇವಲ್ಲ, ಇದೊಂದು ಅದ್ಭುತವಾದಂತ ಸಾಧನೆ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ.
ಹ್ಮ್ ಹ್ಮ್ ಅಲ್ಲ, ಎಲ್ಲಾ ಕಡೆನೂ ಸಾಧ್ಯವಾಗ್ತಾ ಇರುವಂತದ್ದು ಬಿಜೆಪಿ Punjab ಅಲ್ಲಿ ಯಾಕೆ ಸಾಧ್ಯ ಆಗ್ತಾ ಇಲ್ಲ?
ನೋಡಿ, Punjab ಅಲ್ಲಿ ನಮ್ಮ ವಿರೋಧಿಗಳು, ಅಲ್ಲಿ ನಮ್ಮ ಬೇಸು ಕೂಡ ಭಾರಿ ದೊಡ್ಡ ಬೇಸು ಇರಲಿಲ್ಲ. ಹಿಂದೆ ನಾವು 3 ಸ್ಥಾನಗಳಲ್ಲಿ ಇದ್ದದ್ದು.
ಹ್ಮ್
ನಮ್ಮ ಜೊತೆ ಅಕಾಲಿದಳ ನಾವೆಲ್ಲ ಒಟ್ಟಿಗೆ ಇದ್ದುಕೊಂಡು ಅಲ್ಲಿ ಎಲ್ಲ ಆಡಳಿತ ಮಾಡುವಂತ ಪ್ರಯತ್ನಗಳನ್ನು ಮಾಡಿದೆವು.
ಹ್ಮ್
ಕೊನೆಗೆ ಅಕಾಲಿ ದಳದವರು ನಮ್ಮನ್ನು ಬಿಟ್ಟು ಹೋದ ಮೇಲೆ ನಮ್ಮ ಜೊತೆಯಲ್ಲಿದ್ದವರು ಕೂಡ ನಮ್ಮನ್ನ ಸಪ್ರೆಸ್ ಮಾಡುವಂತ ಒಂದು ಪ್ರಯತ್ನಗಳನ್ನು ಮಾಡಿದ್ರು.
ಹ್ಮ್ ಹ್ಮ್
ಇದರಿಂದಾಗಿ ಅಕಾಲಿದಳ, ಕಾಂಗ್ರೆಸ್, ಆಪ್ ಎಲ್ಲರೂ ಸೇರಿಕೊಂಡು ಬಿಜೆಪಿಯನ್ನ ಮೇಲೆ ಏರಬಾರ್ದು ಅಂತ ಮಾಡಿದ್ರು. ಆದ್ರೂ ಕೂಡ ಕಳೆದ ಬಾರಿಗಿಂತ 2 ಪಟ್ಟು ಈ ಸರಿ, ಕಳೆದ ಬಾರಿ 3 ಸೀಟ್ ಇದ್ದದ್ದು, ಈ ಸರಿ ಅದಕ್ಕಿಂತ ಮೇಲೆ ವೋಟ್ ಪರ್ಸೆಂಟೇಜ್ಗಳು ಮೇಲೆ ಇದಾಗಿದೆ.
ಹ್ಮ್ ಹ್ಮ್ ಹ್ಮ್
ಆದ ಕಾರಣ ಅದು ಹಿನ್ನಡೆ ಅಂತ ನಾನಂತೂ ತಿಳ್ಕೊಳ್ಳೋದಿಲ್ಲ
ಹ್ಮ್ ಹ್ಮ್ ಹ್ಮ್
ಅಲ್ಲ, ಕ್ರೆಡಿಟ್ ಯಾರಿಗೆ ಕೊಡ್ತೀರಾ ಸರ್? ಮೇಯ್ನ್ ಆಗಿ ಉತ್ತರ ಪ್ರದೇಶದಲ್ಲಿ ಕ್ರೆಡಿಟ್ ಗೋಸ್ ಟು ಯಾರಿಗೆ? ಮೋದಿ, ಯೋಗಿ ಕಾರ್ಯಕರ್ತರು.
ಸರ್. ಇದು ನರೇಂದ್ರ ಮೋದಿ ಮತ್ತು ಯೋಗಿ ಆದಿತ್ಯನಾಥ್ ಇಬ್ಬರಿಗೂ ಹೋಗ್ಬೇಕು. ಯಾಕಂದ್ರೆ Narendra Modi is representing Varanasi, Yogi Adityanath is the chief minister of ನಿಮ್ಮ ಉತ್ತರ ಪ್ರದೇಶ್.
ಹ್ಮ್
ಇಬ್ಬರು ಜಂಟಿ ಕಾರ್ಯ ಕೇಂದ್ರದಿಂದ ಕೊಟ್ಟಂತ ಎಲ್ಲಾ ಕಾರ್ಯಕ್ರಮಗಳನ್ನ ಅತ್ಯಂತ ಯಶಸ್ವಿಯಾಗಿ ಅನುಷ್ಠಾನ ಮಾಡಿದಂತ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್.
ಹ್ಮ್
ಇವರು ಕಾರ್ಯಕ್ರಮ ಕೊಟ್ಟರು, ಅದನ್ನ ಅನುಷ್ಠಾನ ಅವರು ಮಾಡಿದ್ರು.
ಹ್ಮ್
ಇನ್ನು ಲಾ ಅಂಡ್ ಆರ್ಡರ್ ಸಿಚುವೇಶನ್ಗಳ ಬಂದಾಗ ಅತ್ಯಂತ ಗಂಭೀರವಾಗಿ ಪರಿಗಣನೆ ಅಂತಂದ್ರು. ಬಿಹಾರ ಬಿಟ್ರೆ ಬಿಹಾರದ ಹಂಗಿದ್ದಂತ ಗೂಂಡಾ ರಾಜ್ಯವನ್ನ ಇವತ್ತು ರಾತ್ರಿ ಹಗಲು ಜನ ಓಡಾಟ ಮಾಡುವಂತ ಒಂದು
ಈ ಗೂಂಡಾ ರಾಜ್ಯ ಇಲ್ವಾ ಸರ್ ಉತ್ತರ ಪ್ರದೇಶದಲ್ಲಿ? ಗೂಂಡಾ ರಾಜ್ಯ ಅಲ್ವಾ ಈಗ ಅದು?
100% ಅಲ್ಲ, ಅದಾದ್ರೆ ಮತ್ತೆ ಒಟ್ಟು ಕೊಡ್ತಾರಾ?
ಹ್ಮ್ ಹ್ಮ್ ಓಕೆ ಸರ್, ಇದು ಹೆಂಗ್ ಇಂಪ್ಯಾಕ್ಟ್ ಆಗುತ್ತೆ ಅಂತ ನೆಕ್ಸ್ಟು 23ರ ಕರ್ನಾಟಕ ವಿಧಾನಸಭೆ ಎಲೆಕ್ಷನ್ನು, 24ರ ಲೋಕಸಭೆ ಎಲೆಕ್ಷನ್ನು.
ಓಕೆ, ಎಲ್ಲಿಗೆ ಸರ್? ಒಂದು ದೇಶದಾದ್ಯಂತ ಇರುವಂತ ವಾತಾವರಣ ಇದು.
ಹ್ಮ್
ಆ ದೇಶದಾದ್ಯಂತ ಎಲ್ಲೆಲ್ಲ ಬಿಜೆಪಿ ಆಡಳಿತ ಮಾಡಿದೆ ಅದೆಲ್ಲ ಒಳ್ಳೆ ಆಡಳಿತ ಕೊಟ್ಟಿದೆ. ಮೋದಿಯವರ ಅಲ್ಲಿ ಕೇಂದ್ರದ ಸಹಕಾರದೊಂದಿಗೆ ಮಾಡುವಂತದ್ದು ಅದು ಕರ್ನಾಟಕದಲ್ಲಿ ಆಟೋಮೆಟಿಕ್ ಆಗಿ ಆ ಗಾಳಿ ಸ್ವಲ್ಪ ಇಲ್ಲಿಗೂ ಬೀಸುತ್ತೆ, ಇಲ್ಲಿ ಕೂಡ ನಾವು ಅದರ ಬೆನಿಫಿಟ್ ನಮಗೆ ಲಭ್ಯ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೇನೆ.
ಹ್ಮ್ ಹ್ಮ್ ಅಲ್ಲ, ಈಗ ಕಲಿಯೋದೇನಿದೆ ಕರ್ನಾಟಕದ ಬಿಜೆಪಿ ಅವರು ಈಗ ಉತ್ತರ ಪ್ರದೇಶದಲ್ಲಿ ಅಭಿವೃದ್ಧಿ ಪರ್ವ ಅನ್ನುವಂಥದ್ದು, ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದು ಎಲ್ಲ ಸಾಕಷ್ಟು ಎಕ್ಸಾಂಪಲ್ಗಳನ್ನ ಕೊಡ್ತಾ ಇದ್ರಲ್ಲ, ಕರ್ನಾಟಕದವ್ರು ಏನ್ ಚೇಂಜಸ್ ಮಾಡ್ಕೊಬೇಕು ಅನ್ಸುತ್ತೆ ಅಥವಾ ಈಗ ಯಾವ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇದೀರಲ್ಲ ಅಷ್ಟೇ ಸಾಕ ಹಂಗಾದ್ರೆ?
ಹಾ ನೋಡಿ, ಈಗ ಒಂದು ರೀತಿಯಲ್ಲಿ ಎಲ್ಲವೂ ಸುಸೂತ್ರವಾಗಿ ನಡೀತಾ ಇರುವಂತದ್ದು ನಾವು ಕಾಣ್ತೇವೆ ಕರ್ನಾಟಕದಲ್ಲಿ. ನಿಜ, ಒಂದಷ್ಟು ಗೊಂದಲಗಳು ಮತ್ತೊಂದು ಇರ್ಲಿಲ್ಲ ಅಂತ ನಾನು ಹೇಳಲ್ಲ.
ಹ್ಮ್ ಹ್ಮ್
ಪ್ರಾರಂಭಿಕ ಹಂತದಲ್ಲಿ ಇತ್ತು, ಈಗ ಆ ಗೊಂದಲಗಳೆಲ್ಲ ಹೋಗಿದೆ.
ಹ್ಮ್
ಬೊಮ್ಮಾಯಿ ಅವರು ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಪಕ್ಷ ಮತ್ತು ಸಂಘಟನೆ ಮತ್ತು ಸರ್ಕಾರ ಎಲ್ಲವೂ ಕೂಡ ಒಟ್ಟಿಗೆ ಹೋಗುವಂತ ಒಂದು ಒಳ್ಳೆಯ ಇದು ವಿನೂತನವಾದಂತ ಸ್ಟೈಲಲ್ಲಿ ಅವರ ಇವತ್ತು ಕಾರ್ಯಕ್ರಮ ಎಲ್ಲ ಮಾಡ್ತಾ ಇರುವಂತದ್ದು ನಮಗೆ ತುಂಬಾ
ಬೊಮ್ಮಾಯಿ ಅವರೇ ಇರ್ತಾರೆ ಸರ್, ಅವ್ರ ನೇತೃತ್ವನೇನಾ ಸರ್?
ಖಂಡಿತವಾಗಿಯೂ ಬೊಮ್ಮಾಯಿಯವರ ನೇತೃತ್ವದಲ್ಲಿ ಚುನಾವಣೆ ನಡೀತದೆ. ಬೊಮ್ಮಾಯಿಯವರ ನೇತೃತ್ವದಲ್ಲಿ 140 ಸೀಟುಗಳನ್ನು ನಾವು ಪಡ್ಕೊಳ್ತೀವಿ.
Okay, thank you sir News 18 ಜೊತೆ ಮಾತನಾಡಿದ್ದಕ್ಕೆ. ಹ್ಮ್ ಹ್ಮ್ ಸೊ ಅಭೂತಪೂರ್ವವಾದಂತ ಗೆಲುವು ಸಿಕ್ಕಂತ ನಂತರ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಿಸ್ತಾ ಇದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್.
ಫೈನ್, ಮತ್ತಷ್ಟು.